ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಇವತ್ತು ಇಷ್ಟೊಂದು ಆಗ್ತಾ ಇರುವಂತ ಸಂದರ್ಭದಲ್ಲಿ ಕೂಡ ನಮಗೆ ಇವತ್ತು ಆಗ್ತಾ ಇರುವಂತಹ ಮೋಸ ಏನಿದೆನೋ ಅದರ ಮುಂದಿನ ದಿನಗಳಲ್ಲಿ ನಾವು ತಡಿಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರವಾಗಿ ಇವತ್ತು ನಮ್ಮೆಲ್ಲರ ಕೂಗು ಒಂದೇ ಒಂದು, ಇವತ್ತು ಈ ಬಜೆಟ್ ಏನು ಮಾಡ್ತಾ ಇದ್ದಾರೋ, ಈ ಬಜೆಟ್ ಹೊಸದಾಗಿ ಏನು ಬಜೆಟ್ ಏನು ಮಾಡ್ತಾ ಇದ್ದಾರೋ, ಈ ಬಜೆಟ್ ಮಾಡೋಂಥ ಟೈಮಲ್ಲಿ ಯಾವುದೊಂದು ಒಂದು ರೂಪಾಯಿ ಕೂಡ ಗ್ಯಾರಂಟಿಗಳಿಗೆ ಬಳಸಬಾರ್ದು, ಒಂದು ರೂಪಾಯಿ ಕೂಡ ಗ್ಯಾರಂಟಿಗಳು ಬಳಸಬಾರ್ದು. ಅವ್ರ ಶಕ್ತಿ ಇದೆ ಅಲ್ಲ ಅವ್ರಿಗೆ. ನಮ್ಮ ರಾಜ್ಯ ಏನು ಇವತ್ತು ಆರ್ಥಿಕವಾಗಿ ಏನು ಕಡಿಮೆ ಆಗಿದ್ವಿ, ನಮ್ಮ ದೇಶದಲ್ಲಿ ಆರ್ಥಿಕ ವ್ಯವಸ್ಥೆಯಲ್ಲಿ ಇವತ್ತು ಟ್ಯಾಕ್ಸ್ ಪೇಯರ್ಸ್ದಲ್ಲಿ ಮಹಾರಾಷ್ಟ್ರ ಬಿಟ್ಟು ನಮ್ದು ಎರಡನೇ ಸ್ಥಾನದಲ್ಲಿ ಇದೀವಿ. ಅಷ್ಟೊಂದು ದೊಡ್ಡ ಸಂಪನ್ಮೂಲ ಇದೆ ನಮಗೆ. ಈ ಸಂಪನ್ಮೂಲ ಇದ್ದರೆ ಕೂಡ ನಿಮ್ಮ ಒಳ ಪ್ರತಿಷ್ಠೆ ಸಲುವಾಗಿ ಇವತ್ತು ಎಲ್ಲ ಎಸ್ ಸಿ ಎಸ್ ಟಿ ಜನಾಂಗದ ಹಣವನ್ನು ಕೂಡ ಬಳಕೆ ಮಾಡ್ಕೊಂತ ಇದ್ರಿ. ಇವತ್ತು ಬಜೆಟ್ ಅಲ್ಲಿ ನಿಮ್ಗೆ ಧೈರ್ಯ ಇದ್ರಿಗಿನ ನಿಮಗೆ ಬಜೆಟ್ ಅನ್ನು ಬಗ್ಗೆ, ಈ ಎಸ್ ಸಿ ಎಸ್ ಟಿ ಜನಾಂಗದ ಬಗ್ಗೆ, ಅಂಬೇಡ್ಕರ್ ಅವ್ರ ಬಗ್ಗೆ ಏನಾನ ಅವ್ರ ಮೇಲೆ ಗೌರವ ಇದ್ರೆ ನೀವು ಈ ಗ್ಯಾರಂಟಿಗಳ ಸಲುವಾಗಿ ಈ ಬಜೆಟ್ ಅಲ್ಲಿ ಹಣ ಎಷ್ಟು ತೆಗೆದಿಡ್ಬೇಕೋ ತೆಗೆದಿಡ್ರಿ, ತೆಗೆದಿಟ್ಟು ಮುಂದಕ್ಕೆ ಹೋಗ್ರಿ, ಆಮೇಲೆ ನೋಡೋಣ ಬೇಕಾದ್ರೆ. ಇನ್ನ ಅವತ್ತು ನಿಮ್ಮನ್ನ ಜನ ನಂಬುತ್ತಾರ. ನಮ್ ರೊಕ್ಕ ತಗೊಂಡು ನಮ್ ಕೈ ಕೊಟ್ಟು ಒಂದ್ ಕೈ ಕೊಡೋದು, ಒಂದ್ ಕೈಲಿ ಕಸ್ಕೊಳೋದು, ಎಲ್ಲ ಕೂಡ ತುಟ್ಟಿ ಮಾಡೋದು. ಇವತ್ತು ಹೆಣ್ಮಕ್ಳು ಯಾರು ಕೂಡ ಮಾರ್ಕೆಟ್ಗೆ ಹೋಗಕ್ಕಾಗ್ತಾ ಇಲ್ಲ, ಕರೆಂಟ್ ಬಿಲ್ ಕಟ್ಟಕ್ ಆಗ್ತಾ ಇಲ್ಲ. ಇವತ್ತು ಯಾವ್ದನ್ನ ಹೋದ್ರಿಗಿನ ಒಂದು ಪರ್ಸಲ್ಲಿ, ಸಣ್ಣ ಪರ್ಸನಲ್ಲಿ ಒಂದು ಹತ್ತು ಇಪ್ಪತ್ತು ಸಾವಿರ ರೂಪಾಯಿ ತಗೊಂಡೋದ್ರಿಗಿನ ಕೈ ಚೂತು ಕೈ ತುಂಬ ಚೀಲ ತರಕಾರಿ ಕೂಡ ಬರ್ತಾ ಇಲ್ಲ, ಅಷ್ಟು ತುಟ್ಟಿ ಬಾಯಿ ಹೋಗ್ತಾವ. ಏನ್ ಏನಾಗಿದೆ ಹೇಳ್ರಿ ಇವತ್ತು? ಏನು ಕೂಡ ಒಳ್ಳೇದಾಗ್ಲಿಲ್ಲ. ನಿಮ್ಮ ಸರ್ಕಾರ ಬಂದ ನಂತರ ಏನು ಕೂಡ ಒಳ್ಳೇದಾಗ್ಲಿಲ್ಲ. ಅದಕ್ಕೋಸ್ಕರ ಇಪ್ಪತ್ತೈದು ಇಪ್ಪತ್ತೈದು ಆರನೇ ಇಸ್ವಿಯಲ್ಲಿ ಏನು ಬಜೆಟ್ ಅನ್ನು ನೀವು ಮಂಡನೆ ಮಾಡ್ತಾ ಇದ್ರು, ಆ ಬಜೆಟ್ನಲ್ಲಿ ಇವತ್ತು ನಮಗೆ ಇಪ್ಪತ್ನಾಲ್ಕು ಪರ್ಸೆಂಟ್, ಇಪ್ಪತ್ನಾಲ್ಕು ಪಾಯಿಂಟ್ ಹತ್ತು ಹತ್ತು ರಷ್ಟು ನಮ್ಮ ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಏನು ಕೊಡಬೇಕಾಯ್ತನೋ ಅದು ನೇರವಾಗಿ ಕೊಟ್ಟು ಬಿಡಬೇಕು. ನೀವೇನು ಗ್ಯಾರಂಟಿಗಳೇನು ಕೊಡಬೇಕಾಗಿದೆನೋ ಆ ಗ್ಯಾರಂಟಿಗಳಿಗೆ ಏನು ಐವತ್ನಾಲ್ಕು ಸಾವಿರ ಕೋಟಿ ಆಗುತ್ತಲ್ಲ, ಐವತ್ನಾಲ್ಕು ಸಾವಿರ ಕೋಟಿ ನಿಮ್ಮ ಬಜೆಟ್ ಅಲ್ಲಿ ತೆಗ್ದಿಡ್ರಿ. ಈ ಹಣವನ್ನು ತೆಗೆದಿಡಬಾರ್ದು. ಬೇಕಾ ಕಾನೂನು ತೆಗೆದು ನೋಡ್ರಿ, ಕಾನೂನು ಇದೆ ಇಲ್ಲಿ. ಇವತ್ತು ಕಾನೂನು ನೀವೇ ಮಾಡಿದ್ರಿ, ಈ ಕಾನೂನಲ್ಲಿ ಅವಕಾಶನೇ ಇಲ್ಲ. ಅವಕಾಶ ಇಲ್ಲ ಅಂದ್ರೆ ಕೂಡ ನೀವು ಇವತ್ತು ಇವತ್ತು ಜನರನ್ನು ದಿಕ್ ತಪ್ತಾ ಇದ್ದೀರಿ, ಕಾನೂನನ್ನು ಉಲ್ಲಂಘನೆ ಮಾಡ್ತೀರಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅಪಮಾನ ಮಾಡ್ತಾ ಇದ್ರಿ ಇವತ್ತು. ಈ ಎಲ್ಲಾನು ಮಾಡೋಂಥ ಟೈಮ್ ನಾವು ಕಣ್ಮುಚ್ಕೊಂಡು ಕೊಡಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರವಾಗಿ ಮುಂದಿನ ದಿನಗಳಲ್ಲಿ ಹೋರಾಟ ಮಾಡ್ತೀವಿ. ಈ ಬಜೆಟ್ ಅನ್ನ ಆಗ್ಲಿ, ಬಡವರ ಬಗ್ಗೆ, ಹಿಂದುಳಿದಂತಹ ಜಾತಿಗಳ ಬಗ್ಗೆ, ಎಸ್ ಸಿ ಎಸ್ ಟಿ ಜನಾಂಗದ ಬಗ್ಗೆ ನಿಮ್ಗೆ ಏನಾದ್ರು ಗೌರವ ಇದ್ರೆ ಅದೇನು ಗ್ಯಾರಂಟಿಗಳು ನೀವು ತೆಗೆದಿಡ್ಬೇಕು ತೆಗೆದಿಡ್ರಿ, ನಾವೇನು ಬೇಡ ಅನ್ನೋಕೆ ಹೋಗಲ್ಲ. ಒಂದು ರೂಪಾಯಿ ಹಣವನ್ನು ಕೂಡ ಇವತ್ತು ನಾವು ಯಾರು ಕೂಡ ಈ ಗ್ಯಾರಂಟಿಗಳು ಕೊಡಕ್ ಹೋಗಲ್ಲ. ಇವತ್ತು ಬೇರೆ ಬೇರೆ ವಿಷಯಗಳ ಬಗ್ಗೆ ಏನು ಗ್ಯಾರಂಟಿ ಸಲುವಾಗಿ ನೀವು ಹಣವನ್ನು ತೆಗೆದಿಟ್ಟಿರೋ ಎಸ್ ಸಿ ಎಸ್ ಟಿ ಹೆಣ್ಮಕ್ಳ ಬಗ್ಗೆ ಕೂಡ ಆ ಹಣವನ್ನು ಕೂಡ ತೆಗೆದಿಡ್ರಿ. ಈ ಹಣ ತಗೊಂಡು ನಮ್ಗೆ ಕೊಡೋದು ಬೇಕಾಗಿಲ್ಲ.
ಚಳವಳಿ ಮಾಡಿದ್ರೆ ಒಂದು ಸಾವಿರಾರು ಕೋಟಿ ಉಳಿಸ್ಬೋದಾಗಿತ್ತಲ್ಲ. ನಾ ನಾ ಏಳನೇ ತಾರೀಕು ಬಡ್ಜೆಟ್ ಇಟ್ಕೊಂಡ್ಬಂದು ಇವತ್ತು ಪ್ರೆಸ್ ಕಾನ್ಫರೆನ್ಸ್ ಮಾಡಿದ್ರೆ ಇಪ್ಪತ್ತೈದು ಸಾವಿರ ಕೋಟಿ ಹೋದ್ಮೇಲೆ ಮಾಡಿದ್ರೆ ಯಾವ ಥರದ ಉಪಯೋಗ ಆಗುತ್ತೆ ದಲಿತರಿಗೆ?
ಸರ್, ಮುಂಚೆ
ಇದನ್ನ ಆರು ತಿಂಗಳಿಂದ ಮಾಡಬೇಡಿ ಅಂತ ಯಾರೋ ನಿಮ್ಗೇನು ಬೇಡಿ ಹಾಕಿದ್ರ? ಅಷ್ಟೊಂದು ಬದ್ಧತೆ ಇರೋದು ನಿಮ್ಮ ಪಕ್ಷದವರು ಮಾಡ್ಬೇಕಾಗಿತ್ತಲ್ಲ.
ಅಲ್ಲ, ಇವಾಗ ಇವಾಗ ನಮ್ಮದು ಭಾರತೀಯ ಜನತಾ ಪಾರ್ಟಿ ಮುಂಚೆಯಿಂದ ಕೂಡ ಈ ಸಮುದಾಯಗಳ ವಿಚಾರ ಬಂದಂಥ ಟೈಮಲ್ಲಿ, ಹಿಂದುಳಿದಂಥ ಜಾತಿಗಳ ವಿಚಾರ ಬಂದಂಥ ಟೈಮಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಯಾವತ್ತೂ ಕೂಡ ಇಂಥ ದೊಡ್ಡ ಸಾಹಸಕ್ಕೆ ಜೇನುಗೂಡಿಗೆ ಯಾವತ್ತೂ ಕೂಡ ಕೈ ಹಾಕಿಲ್ಲ. ಇವತ್ತು ಈ ಸರ್ಕಾರ ಅನ್ನಂಥದ್ದು ಏನಿದೆನೋ ಕೇವಲ ಅಧಿಕಾರಕ್ಕಿಂತ ಬರಲಿದ ಮುಂಚೆನೇ ಎಲ್ಲದ ಬಗ್ಗೆ ಮಾತಾಡ್ತಾರೆ. ಅಧಿಕಾರವನ್ನು ಬಂದ ನಂತರ ಈ ಸಮುದಾಯಗಳನ್ನು ಮರ್ತೋಗ್ತಾರೆ. ಆದರೆ ಅವ್ರಿಗೆ ಇವತ್ತು ಭಗವಂತ ಈ ಕಲಿಕಾಲ ಆಗಿರೋ ಕಾರಣ, ಈ ಕಲಿಕಾಲದಲ್ಲಿ ರಾಕ್ಷಸರಿಗೆ ಅವ್ರಿಗೆ ಅವಕಾಶಗಳು ತುಂಬ ಇರೋ ಕಾರಣ ಸತ್ಯವಂತರು ಎಲ್ಲೋ ಒಂದು ಕಡೆ ಸೋತೋಗ್ತಿರ್ತಾರೆ. ಹಂಗಾಗಿ ಎಲ್ಲೋ ಒಂದು ಕಡೆ ಇವತ್ತು ರಾಕ್ಷಸರ ಕಾಲ ಇದೆ. ಅವರು ಇವತ್ತು ನಡೀತಾ ಇರೋ ಕಾರಣ ಇವತ್ತು ಈ ರೀತಿ ಮಾಡ್ತಾ ಇದ್ರು ಕೂಡ ಜನರು ಅವ್ರನ್ನ ಮೆಚ್ಚುತ್ತಾ ಇದ್ದಾರೆ. ನಾವು ಸೋತಿರೋ ಕಾರಣ ಮುಂದಿನ ದಿನಗಳಲ್ಲಿ ಜನರಿಗೆ ಪುನಃ ತಿಳಿಸಿ ಪುನಃ ಏನು ಮಾಡಬೇಕೋ ಮಾಡೋಂಥ ಕೆಲಸ ಮಾಡ್ತೀವಿ.
ಅಂದ್ರೆ ರಾಕ್ಷಸರು ಇರ್ಲೇಬೇಕು, ಮುಂದುವರಿಲಿ ಅಂತೀರಾ ನೀವು?
ಈ ಕಲಿಕಾಲದಲ್ಲಿ ಹಂಗೆ ಇದಲ್ಲ ಸರ್. ಇವಾಗ ನೋಡ್ರಿ, ಎಲ್ಲ ವಿಚಾರದಲ್ಲಿ ಇವತ್ತು ಎಷ್ಟು ಅನ್ಯಾಯ ಆಗ್ತಾ ಇದ್ರೆ ಕೂಡ ಇವತ್ತು ನಮ್ಮನ್ನೆಲ್ಲರೂ ಕೂಡ ಯಾಮಾರಿಸಿ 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 ಇಲ್ಲೊಂದು ಹೇಳೋದು ಅಲ್ಲೊಂದು ಹೇಳೋದು, ನಮ್ಮ ರೊಕ್ಕನೇ ತೊಗೊಂಡು ನಮಗೆ ಕೊಡೋದು, ಈ ಕೈಲಿ ಕೊಡೋದು, ಈ ಕೈಲಿ ಕಸ್ಕೊಳೋದು, ಎಷ್ಟು ಕನ್ಫ್ಯೂಷನ್ ಮಾಡಿದಾರೆ ಅಂದ್ರೆ ನಾ ಇಷ್ಟು ಕನ್ಫ್ಯೂಷನ್ ಸರ್ಕಾರ ಎಲ್ಲಿದ್ದಿಲ್ಲ. ಎಷ್ಟು ಕನ್ಫ್ಯೂಷನ್ ಅಂತ ಹೇಳಿದ್ರೆ ಈಗ ಈ ಗ್ಯಾರಂಟಿ ಅಂತಾರ, ಮತ್ತೆ ನಮ್ಗೆ ಇಲ್ಲಿ ತನಕ ಮೂರು ತಿಂಗಳು ಆರು ತಿಂಗಳಾಯ್ತು ಗ್ಯಾರಂಟಿ ರೊಕ್ಕ ಕೊಟ್ಟಿಲ್ಲ. ಅವ್ನು ಜಿಲ್ಲಾ ಪಂಚಾಯತ್ ಎಲೆಕ್ಷನ್ದ ಪಟ್ ಅಂತೇಳಿ ಹಾಕಿಬಿಡ್ತಾನೆ. ಜಿಲ್ಲಾ ಪಂಚಾಯತ್ ಎಲೆಕ್ಷನ್ ಬಂದ್ರೆ ಆಗ್ತಾನ, ಎಲೆಕ್ಷನ್ ಬಂದ್ರಿದ್ರೆ ಮತ್ತೆ ಜಿಲ್ಲಾ ಪಂಚಾಯತ್ ಚುನಾವಣೆ ಮುಗಿದ್ರೆ ಮತ್ತೆ ಬೈ ಎಲೆಕ್ಷನ್ಗಳು ಆಗ್ತಾರ.
By election by election
ಇದೆಂತ ನಾಯಪ್ಪ ನಮ್ಗೆ ಹಾಕಂಗಿದ್ರೆ ನಿನಗೆ ಪ್ರಾಮಾಣಿಕವಾಗಿದ್ದರೆ ತಿಂಗಳ ತಿಂಗಳು ಹಾಕು, ಹಾಕೋದೇ ಇಲ್ಲ. ಇವತ್ತು ನಮ್ಮ ಉತ್ತರ ಕರ್ನಾಟಕದಲ್ಲಿ ಎಲ್ಲಿ ಕೂಡ ಮೂರ್ನಾಲ್ಕು ತಿಂಗಳು ಆಯ್ತಣ್ಣ, ಐದು ತಿಂಗಳಾಯ್ತು, ಐದು ತಿಂಗಳಿಂದ ರೊಕ್ಕನೇ ಬಂದಿಲ್ಲಣ್ಣ.
ಐದು ತಿಂಗಳು
ಎಲ್ಲರೂ ಏನಂತಾರೆ, ಐದು ತಿಂಗಳಿಂದ ರೊಕ್ಕ ಬಂದಿಲ್ಲ ಅಂದ್ರೆ ಜಿಲ್ಲಾ ಪಂಚಾಯತಿ ಚುನಾವಣೆ ಘೋಷಣೆ ಆಗಲ್ಲಪ್ಪ ಅಂತೇಳಿ ಜನರೆಲ್ಲರೂ ಕೈ ಕೈ ಮಗ್ತಾರೆ, ಏ ಜಿಲ್ಲಾ ಪಂಚಾಯತಿ ಚುನಾವಣೆ ಘೋಷಣೆ ಆದರೆ ಐದು ತಿಂಗಳು ರೊಕ್ಕ ಬರ್ತಿದ್ದವು ಅಂತಾರೆ.
ಜಿಲ್ಲಾ ಪಂಚಾಯತ್ ಎಲೆಕ್ಷನ್
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.